ಕನ್ನಡ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು. ಜ್ಞಾನಪೀಠ ಪ್ರಶಸ್ತಿ ಭಾರತದ ಅತ್ಯುನ್ನತ ಸಾಹಿತ್ಯ ಗೌರವ. ನಮ್ಮ ದೇಶದ ವಿವಿಧ ಭಾಷೆಗಳ ಉನ್ನತ ಸಾಹಿತಿಗಳನ್ನು ಸ್ಮರಿಸುತ್ತದೆ. ಈ ಪ್ರಶಸ್ತಿಯನ್ನು ಪಡೆದ ಕರ್ನಾಟಕದ ಎಂಟು ಲೇಖಕರನ್ನು ಮತ್ತು ಅವರ ಸಾಹಿತ್ಯದ ವಿಶಿಷ್ಟತೆಯನ್ನು ಈ ಎರಡು ಪುಸ್ತಕಗಳು ವಿವರಿಸುತ್ತದೆ. ಈ ಶ್ರೇಷ್ಠವಾದ ಪುಸ್ತಕಗಳ ಲೇಖಕರು ಎಂ ನಂಜಮ್ಮ ಅವರು. ಈ ಲೇಖಕರ ಕೃತಿಗಳ ಮೂಲಕ ನಾವು ಕನ್ನಡದ ಶ್ರೇಷ್ಠತೆಯನ್ನು ಅವಲೋಕಿಸಬಹುದು ಮತ್ತು ಅವರು ಬರೆದಿರುವ ಸಾಹಿತ್ಯ ನಮ್ಮ ಹೃದಯಗಳಲ್ಲಿ ಇಂದಿಗೂ ಜೀವಂತವಾಗಿದೆ. ದಾರಾ ಬೇಂದ್ರೆ. ಸುವರ್ಣ ಸಾಹಿತ್ಯ ಪಂಥದ ಕವಿ ದಾರಾ ಬೇಂದ್ರೆ ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಸಾಹಿತಿ. ಅವರ ಕಾವ್ಯಗಳು ಕನ್ನಡದ ಶ್ರೇಷ್ಠತೆಯನ್ನು ತಲುಪುತ್ತದೆ ಮತ್ತು ಪಾಂಡಿತ್ಯಪೂರ್ಣ ಭಾಷೆಯನ್ನು ಹೊಂದಿದೆ. ನಾಲ್ಕು ತಂತಿ ಅವರ ಪ್ರಸಿದ್ಧ ಕೃತಿಯಾಗಿದೆ. ಇದರಲ್ಲಿ ಭಾರತೀಯ ತತ್ವ, ಭಾವಜಗತ್ತು ಮತ್ತು ಆಧ್ಯಾತ್ಮಿಕತೆ ಆಳವಾಗಿ ಪ್ರತಿಫಲಿಸುತ್ತದೆ. ಕುವೆಂಪು. ಕನ್ನಡದ ಜನಪ್ರಿಯ ಕವಿ ಕುವೆಂಪು ಅಂದರೆ ಕವಿ ಕುವೆಂಪು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಪ್ರಶಸ್ತಿಯನ್ನು ಪಡೆದರು. ಅವರ ಶ್ರೀರಾಮಾಯಣ ದರ್ಶನಂ ಪೌರಾಣಿಕ ಕಥಾವಸ್ತುವನ್ನು ಆಧರಿಸಿ ಹೊಸ ದೃಷ್ಟಿಕೋನವನ್ನು ತರುವ ಮಹತ್ತರ ಕೃತಿಯಾಗಿದೆ. ಕುವೆಂಪುರವರ ಲೇಖನಗಳು ಕನ್ನಡದ ಮಾನವೀಯ, ತತ್ವಶಾಸ್ತ್ರೀಯ ಮತ್ತು ಸಾಂಸ್ಕೃತಿಕ ಒಳನೋಟವನ್ನು ಕೊಡುವುವು. ಶಿವರಾಮ ಕಾರಂತ. ಶಿವರಾಮ ಕಾರಂತರು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಜ್ಞಾನಪೀಠ ಪ್ರಶಸ್ತಿಗೆ ಪಾತ್ರರಾದ ಕನ್ನಡದ ಮತ್ತೊಬ್ಬ ಮಹಾನ್ ಸಾಹಿತಿ. ಕಾರಂತರು ಗ್ರಾಮೀಣ ಭಾರತದ ಚಿತ್ರಣವನ್ನು ತಮ್ಮ ಕೃತಿಗಳ ಮೂಲಕ ಅನಾವರಣಗೊಳಿಸಿದರು. ಮುಗಿಯದೆ ಕತೆ, ಚೋಮನದುಡಿ ಮತ್ತು ಮರಳಿ ಮನೆಗೆ ಕೃತಿಗಳಲ್ಲಿ ಅವರು ಗ್ರಾಮೀಣ ಜೀವನದ ಕಷ್ಟಗಳನ್ನು, ಸಂಸ್ಕೃತಿಯಲ್ಲಿನ ಪವಿತ್ರತೆಯನ್ನು ಚಿತ್ರಿಸಿದ್ದಾರೆ. V K Gokak. V K Gokak ಅವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅವರ ಕಾವ್ಯ ಮತ್ತು ಪ್ರಬಂಧಗಳು ಭಾರತೀಯ ತತ್ವ, ಪೌರಾಣಿಕತೆಯನ್ನು ಒಳಗೊಂಡಿದೆ. You are Ananthamurthy. You are Ananthamurthy ಅವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜ್ಞಾನಪೀಠ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಅವರ ಸಂಸ್ಕಾರ ಕಾದಂಬರಿಯು ಸಾಮಾಜಿಕ ಹಾಗೂ ಧಾರ್ಮಿಕ ಪ್ರಶ್ನೆಗಳನ್ನು ಹೊರತರಲಾಯಿತು. ಅನಂತಮೂರ್ತಿಯವರ ಲೇಖನಗಳು ಕನ್ನಡ ಸಾಹಿತ್ಯದ ನವ್ಯ ಚಳುವಳಿ ಮತ್ತು ಇಂದಿನ ಭಾರತದ ಸಾಮಾಜಿಕತೆಯ ಸಮಸ್ಯೆಗಳ ಕುರಿತ ಚಿಂತನೆಗಳಿಗೆ ದಾರಿ ತೋರಿಸಿದೆ. ಚಂದ್ರಶೇಖರ ಕಂಬಾರ. ಚಂದ್ರಶೇಖರ ಕಂಬಾರ ಎರಡು ಸಾವಿರದ ಹತ್ತರಲ್ಲಿ ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿಗೆ ಪುರಸ್ಕೃತರಾಗಿದ್ದಾರೆ. ಕಂಬಾರ ಅವರು ಕನ್ನಡ ಸಾಹಿತ್ಯದ ನಾಟಕ, ಕವಿತೆ ಮತ್ತು ದಕ್ಷಿಣ ಭಾರತ ಸಂಸ್ಕೃತಿಯ ವಿಶಿಷ್ಟ ಸ್ವರೂಪವನ್ನು ಪ್ರತಿಬಿಂಬಿಸಿದಂತಹ ಮಹಾನ್ ಬರಹಗಾರ. ಅವರ ಸಿರಿಸಂಪಿಗೆ, ಶಿವರಾತ್ರಿ ಮತ್ತು ಮಕ್ಕಳ ತಾಂಡ ಕೃತಿಗಳಲ್ಲಿ ದಕ್ಷಿಣ ಭಾರತದ ಜಾನಪದ ಕಲೆ ಮತ್ತು ಸಂಸ್ಕೃತಿಯ ಪ್ರತಿಬಿಂಬವೇ ಮೂಡಿದೆ. Omkar Publishers ಮೂಲಕ ಅಂದವಾಗಿ ಮುದ್ರಿಸಲ್ಪಟ್ಟಿರುವ ಈ ಎರಡೂ ಪುಸ್ತಕಗಳ ಬೆಲೆ ಐನೂರು ರೂಪಾಯಿಗಳು.